ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ವಾಹನ ಸವಾರರಿಗೆ ಒಂದು ಮುಖ್ಯವಾದ ಮಾಹಿತಿ ನೀಡ್ತಾ ಇದ್ದೀನಿ. ದಯವಿಟ್ಟು ಹಾಗೆ ನಮ್ಮ ಏನು ಈ ಒಂದು ಕರೆಂಟ್ ಕಂಬಗಳನ್ನು ಅಳವಡಿಸಿರ್ತಕ್ಕಂಥ ನೋಡಿ ಈ ಒಂದು ಇಲಾಖೆಯವ್ರಿಗೂ ಸಹ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಇಲ್ಲಿ ತಾವು ಗಮನಿಸಿ, ಹಾಂ ಏನಾಗಿದೆ ಇಲ್ಲಿನ ವಾಸ್ತವ ಸ್ಥಿತಿ ಅಂತಕ್ಕಂಥದ್ದು ದಯವಿಟ್ಟು ಗಮನಿಸಬೇಕು ತಾವು. ನೋಡಿ, ನಮ್ಮ ಏನು ಈ ಭಾಗದ ರಸ್ತೆ ಬದಿಗಳಲ್ಲಿ ಈ ಒಂದು ಕರೆಂಟ್ ಕಂಬಗಳಿವೆ. ಸಾಮಾನ್ಯವಾಗಿ ನಮ್ಮ ಹಿಂದಿನವರು ಏನು ಕರೆಂಟ್ ಕಂಬಗಳನ್ನು ನೋಡಿ ಅಷ್ಟು ದೂರಕ್ಕೆ ಅಳವಡಿಸಿದ್ರು. ಈಗ ಏನಾಗ್ಬಿಟ್ಟಿದೆ, ಹತ್ತಿರದಲ್ಲಿ ನೋಡಿ ರಸ್ತೆ ಬದಿಯಲ್ಲಿ ಹಾಕಿರೋದ್ರಿಂದ ಇದರ ಒಂದು ಏನೋ ಅದು ಜನಗಳಿಗೆ ಅನುಕೂಲ ಆಗಬೇಕು, ಸಾರ್ವಜನಿಕ ವಲಯಕ್ಕೆ ಸದುಪಯೋಗ ಆಗಬೇಕು ಅಂತ ಹಾಕಿರ್ತಾರೆ ಅಷ್ಟೇ ಅವರು. ಆಮೇಲೆ ಪರಿಸರಕ್ಕೆ ಹಾನಿ ಆಗಬಾರ್ದು, ನೋಡಿ ಮರ ಗಿಡಗಳಿಗೆ ಯಾವುದೇ ಥರದ ಹಾನಿ ಆಗಬಾರ್ದು. ಈ ಒಂದು ನಿಟ್ಟಿನಲ್ಲಿ ರಸ್ತೆ ಬದಿನಲ್ಲಿ ಈ ಒಂದು ಕರೆಂಟ್ ಕಂಬಗಳನ್ನು ಅಳವಡಿಸಿದ್ದಾರೆ. ಆದರೆ ವಾಹನ ಸವಾರರು ಇದರ ಒಂದು ದುರುಪಯೋಗವನ್ನ ಮಾಡ್ಕೊಂತ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಅವ್ರದ್ದು ತಪ್ಪೋ ಏನೋ ಅದು ಗೊತ್ತಿಲ್ಲ. ನೋಡಿ, ಇದನ್ನ ಸೂಕ್ಷ್ಮವಾಗಿ ಗಮನಿಸ್ಬೇಕಾಯ್ತದೆ. ನೋಡಿ, ಕಳೆದ ಎರಡು ಮೂರು ತಿಂಗಳ ಹಿಂದೆ ಈ ಒಂದು ಲೈಟ್ ಕಂಬಕ್ಕೆ ಒಂದು ವಾಹನ ಬಂದು ಒಡೆದು ನೋಡಿ, ಇಲ್ಲಿ ನೋಡ್ರಿ ಈ ರೀತಿ ಎಲ್ಲ ಪೀಸ್ ಪೀಸ್ ಆಗಿತ್ತು. ಅದಾದ ನಂತರ ಪಕ್ಕದಲ್ಲೇ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲೊಂದು ಅಪಘಾತ ಆಗಿದೆ ನೋಡಿ. ಹಾಂ ನೋಡ್ರಿ, ಹಾಂ ಎಲ್ಲ ಒಡೆದು ಲೈಟ್ ಕಂಬ ಎಲ್ಲ ಪೀಸ್ ಪೀಸ್ ಆಗಿ ಬಿದ್ದಿದೆ ನೋಡಿ. ಹಾಗೆ ಇಲ್ಲಿ ನೋಡಿ ಆ ವಾಹನದ ಒಂದಷ್ಟು ನೋಡಿ ಅದರ ಪೀಸ್ಗಳು ಅದು ಇದೆಲ್ಲ ಬಿದ್ದಿದೆ. ಸೊ ಈ ರೀತಿ ಎಲ್ಲ ಆಗಿದೆ ನೋಡಿ, ಈ ರೀತಿ ಲೈಟ್ ಕಂಬ ಕಳೆದು ಬಿದ್ದಿದೆ. ಅದೇ ತರಹ ನೋಡಿ ಇಲ್ಲೂ ಸಹ ಆಗೋಗಿದೆ. ಈಗ ಇತ್ತೀಚೆಗಾಗಿರೋದು, ಈಗ ಜಸ್ಟ್ ಒನ್ ಅವರ್ ಆಯ್ತು ಅಷ್ಟೇ. ಸೊ ನೋಡಿ ನೋಡಿ ಇಲ್ಲೊಂದು ಲೈಟ್ ಕಂಬಕ್ಕೆ ಈ ಕಾರ್ ಬಂದು ಹೊಡ್ಕೊಂಡಿದೆ ಬಂಧುಗಳೇ. ಹಾಂ ನೋಡಿ ಅಲ್ಲಿ ನೋಡಿ. ಹಾಂ ಸೊ ಈಗಾಗಲೇ ಆಲ್ರೆಡಿ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ. ಸೊ ಈ ಲೈಟ್ ಕಂಬ ಅಂತಕ್ಕಂಥದ್ದು ಏನು ಈ ರಸ್ತೆ ಬದಿಗಳಲ್ಲಿ ಹಾಕಿರೋದು ಸರಿನಾ ತಪ್ಪಾ ದೇವರನ್ನ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಏನು ಗೊತ್ತಾ, ಇದು ರಸ್ತೆ ಬದಿಗಳಲ್ಲಿ ಇರೋದ್ರಿಂದ ಈ ರೀತಿ ಆಯ್ತಾ ಇದೆಯಾ ಅಥವಾ ಏನೋ ಅಪಘಾತ ಆಗ್ಬೇಕಂತ ಆಗ್ತಾ ಇದೆ, ದೇವರನ್ನ ಗೊತ್ತಾಗ್ತಿಲ್ಲ. ಒಟ್ಟು ರಸ್ತೆ ಉದ್ದಕ್ಕೂ ನೋಡಿ ಲೈಟ್ ಕಂಬಗಳು ನೋಡಿ ಇದೇ ಥರ ಇದೆ, ರಸ್ತೆ ಬದಿನಲ್ಲೇ ಇದೆ. ಸೊ ಸಾಕಷ್ಟು ನೀವು ಗಮನಿಸಿ, ಅಪಘಾತಗಳಾಗಿರೋದು ಬರೀ ಲೈಟ್ ಕಂಬಕ್ಕೆ ಹೊಡ್ಕೊಂಡೆ. ನೀವು ಅದನ್ನು ಅಬ್ಸರ್ವ್ ಮಾಡಬೇಕು, ಯಾಕಂದರೆ ಉದ್ದಕ್ಕೆ ಹೋಗಿ ನಾವು ಹೇಳೋದು ಸುಳ್ಳು ಅನ್ಸ್ಬೋದು ನಿಮಗೆ. ಸೊ ನೋಡಿ, ಇಲ್ಲೊಂದಾಗಿದೆ, ಇಲ್ಲೊಂದಾಗಿದೆ, ಮುಂದೆನೂ ಒಂದಾಗಿದೆ, ಆಚೆನೂ ಒಂದಾಗಿದೆ, ಲೈನಕ್ಕೂ ಆಗಿದೆ. ನಾನು ತೋರ್ಸ್ಕೊಂಡು ಹೋಗ್ತೀನಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ದಯವಿಟ್ಟು ವಾಚ್ ಮಾಡಿ. ಸೊ ಈಗ ಸದ್ಯಕ್ಕೆ ಈ ರೀತಿಯ ಒಂದು ದೊಡ್ಡ ಮಟ್ಟದ ಅನಾಹುತ ಅಪಘಾತ ಜರುಗಿದೆ, ವೀಕ್ಷಣೆ ಮಾಡ್ಕೊಳ್ಳಿ.
ಈ ಸಂಬಂಧಿತ ಸಾಕಷ್ಟು ವಿಡಿಯೋಗಳು ಪ್ರಸಾರ ಮಾಡಿದ್ದೀನಿ. ಸೊ ಏನು ವಾಹನ ಸವಾರರು ಜೋಪಾನವಾಗಿ ನಿಧಾನಕ್ಕೆ ನೋಡ್ಕೊಂಬರಲಿ ಅಂತ ಈ ವಿಡಿಯೋನ ಮತ್ತೆ ಮತ್ತೆ ಪ್ರಸಾರ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರು ಸಹ ತಪ್ಪು ತಿಳಿಬೇಡಿ. ಹಾಗೆ ಇಲ್ಲಿ ನೋಡಿ, ಎಲ್ಲ ಪೀಸ್ ಪೀಸು. ಈಗ ಏನು ಚಾಲಕರು ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಸೊ ಹಾಗೆ ಏನು ವಾಹನದಲ್ಲಿರ್ತಕ್ಕಂಥ ನಾಲ್ವರು, ಸೊ ಅವ್ರಿಗೂ ಸಹ ಏಟು ಏಟಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಹಾಗೆ ಒಂದು K S R T C ಮತ್ತು ಈ ಒಂದು ಕಾರ್ ನಡುವೆ ಇಂತಹ ಒಂದು ದೊಡ್ಡ ಮಟ್ಟದ ಅನಾಹುತ ಅಪಘಾತ ನಡೆದು ಹೋಗಿದೆ. ದಯವಿಟ್ಟು ನಾವು ಏನು ಹೇಳೋದಕ್ಕೆ ಬಯಸ್ತೀವಿ ಅಂದರೆ, ಈ ರಸ್ತೆ ಬದಿಗಳಲ್ಲಿ ಇರ್ತಕ್ಕಂಥ ಈ ಕರೆಂಟ್ ಕಂಬಗಳು ನೋಡಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ರಸ್ತೆ ಬದಿಯಲ್ಲಿರ್ತಕ್ಕಂಥ ಕರೆಂಟ್ ಕಂಬಗಳು ಈ ಅಪಘಾತಕ್ಕೆ ಕಾರಣ ಏನಾದ್ರು ಆಗ್ತಾ ಇದೆಯಾ? ಯಾ ಯಾಕೆ ಈ ಥರ ಅಂತಿದ್ದೀನಿ ಅಂತಾರೆ. ನಾವು ಅದರ ಪಾಡಿಗೆ ಅದೇ ಅದೇನ ಮಾಡ್ತಾವೆ ನಿನ್ನ ಹಾಗೆ ಹೀಗೆ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಯಾಕೆಂದ್ರೆ ಎಲ್ಲ ವಾಹನಗಳು ಲೈಟ್ ಕಂಬಕ್ಕೆ ಬಂದು ಹೊಡಿತದಲ್ಲ, ಈ ಕಾರಣ ಏನಂತ ಗೊ ನನಗಂತೂ ದೇವರಣ ಗೊತ್ತಾಯ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ತಿಳಿಸ್ರಪ್ಪ. ರಸ್ತೆ ಬದಿಗಳಲ್ಲಿ ಈ ಕರೆಂಟ್ ಕಂಬ ಹಾಕಿರೋದು ಸರಿನಾ, ಅಥವಾ ನಮ್ಮ ಹಿಂದಿನವರು ನೋಡಿ ಒಳಗಡೆ ನೋಡಿ ಅಲ್ಲಿ ಯಾವ ರೀತಿ ಅಳವಡಿಸಿದ್ದಾರೆ ಅದು ಸರಿನಾ? ಆ ಹಾಗೆ ಲೈನಕ್ಕೂ ಉದ್ದಕ್ಕೂ ಲೈಟ್ ಕಂಬಕ್ಕೆ ಯಾಕೆ ಬಂದು ವಾಹನಗಳು ಗುದ್ದುತ್ತಾ ಇದೆ? ಇದಕ್ಕೇನಾದ್ರು ಉತ್ತರ ಇದ್ರೆ ಒಂದು ಪರಿಹಾರ ಕೊಟ್ಟು ನೋಡಿ, ದಯವಿಟ್ಟು ಒಂದು ಪರಿಹಾರ ಕೊಡಿ. ಸೊ ನಾನು ಮುಂದಿನ ವಿಡಿಯೋ ಎಲ್ಲೆಲ್ಲಿ ಈ ಲೈಟ್ ಕಂಬಕ್ಕೆ ಹೊಡ್ಕೊಂಡ ಅಪಘಾತ ಆಗಿದೆ, ಅನಾಹುತ ಆಗಿದೆ, ಇದ್ರ ಬಗ್ಗೆ ನಾನು ಪಕ್ಕಾ ವಿಡಿಯೋ ಮಾಡಿ ನಾನು ಪ್ರಸಾರ ಮಾಡ್ತೀನಿ, ವೀಕ್ಷಣೆ ಮಾಡಿ. ಓಕೆ, ವಾಹನ ಸಂಚಾರರು ಮಲೆ mahadeshwara betta ಮುಖ್ಯ ರಸ್ತೆಯಲ್ಲಿ ಆಗಮಿಸುವಾಗ ಜೋಪಾನ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಸೊ ಇದುವೇ ಕೌದಳ್ಳಿಯಿಂದ ಸ್ವಲ್ಪ ಮುಂದೆ ಇಂತಹ ಒಂದು ದೊಡ್ಡ ಮಟ್ಟದ ಅನಾಹುತ ನಡೆದು ಹೋಗಿದೆ. ಇಷ್ಟೇ ಅಪ್ಪ, ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.